ಇದನ್ನ ತಂದಿದ್ದು ರೇಟ್ ಹೇಳ್ತೇನೆ ನೋಡ್ರಿ. ಎಪ್ಪತ್ತೆರಡ್ ಸಾವಿರ ರೂಪಾಯಿ ಕೊಟ್ಟು ತಂದಿದ್ದು ರೀ ಇದನ್ನ. ಇವತ್ತ ಒಂದ್ ಲಕ್ಷ ಹದಿನೈದು ಸಾವಿರ ರೂಪಾಯಿ ಕೇಳ್ಯಾರಿ, ಕೊಟ್ಟಿಲ್ರಿ. ನಾವು ಇನ್ನ ಒಂದ್ ಇಪ್ಪತ್ತರ ತನ ಬಂದ್ರ ಕೊಡ್ಬೇಕಂತ ಕಾದ್ರಿ.
ಒಂದ್ ಲಕ್ಷ ಇಪ್ಪತ್ ಸಾವಿರ ತನಕ ಅದ ರೀ.
ಹಾ, ಇಪ್ಪತ್ ಎರಡು ಕೊಂಬ್ ಹಿಂಗ್ ತಳಗ ಇರ್ತಾವ್ರಿ. ಇದ ಅಳಿಗಾಡ್ತೈತ್ರಿ ಇದನ್ನ. ನಾವ್ ತಗೋ ಹಾ ತಗೋತ್ನ್ಯಾಗ ಚೆಕ್ ಮಾಡಿ ತಗೋಬೇಕ್ರಿ ಮೆಂಡ ಅಂತ ಹೇಳಿರಿ.
ಅಳಿಗಾಡ್ತಾವ್ರಿ ಕೊಂಬ್ರಿ.
ಎರಡು ಕೊಂಬ್ ಅಳಿಗಾಡೋ ನೋಡಿ ತಗೋ.
ಬೆಂಗಳೂರ ಮೈಸೂರ ಅಂತ ಹೇಳಿ ಹತ್ತ್ ಸಾವಿರ ಇಪ್ಪತ್ ಸಾವಿರಕ್ಕೆ ಹೋಗಿ ದುಡಿಬ್ಯಾಡ್ರಿ. ಇಲ್ಲೇ ಎರಡ್ ಎಮ್ಮೆ ಕಟ್ರಿ, ಹತ್ತತ್ ಲೀಟರ್ ಹಿಂಡುವ. ಹತ್ತತ್ ಲೀಟರ್ ಹಿಂಡು ಕಟ್ರಿ ಅಂದ್ರ ನಿಮ್ಗ ಒಂದ್ ತಿಂಗಳಿಗೆ ಒಂದ್ ಮೂವತ್ ಸಾವಿರ ರೂಪಾಯಿ ಬರುತ್ತೆ.
ವಿಡಿಯೋ ನೋಡ್ತಿರುವಂತ ಎಲ್ಲ ನನ್ನ ರೈತ ಮಿತ್ರರಿಗೆ ನಮಸ್ಕಾರ. ನಾವೀಗ ಬಂದಿವಿ ಇಪ್ಪತ್ತೆಂಟು ಮುರ್ರಾ ಎಮ್ಮೆಗಳ ಸುಸಜ್ಜಿತವಾದ ಒಂದ dairy ಫಾರ್ಮಿಗೆ. ಈ ಫಾರ್ಮ್ ಹೆಸರು ಏನಪ್ಪಾ ಅಂದ್ರ ಆ, ರಾಯಣ್ಣ dairy farm house. ನೀವು ಇನ್ಸ್ಟಾಗ್ರಾಮ್ನಾಗ ಬಾಳ ಕಡೆ ರೀಲ್ ನೋಡ ನೋಡಿರ್ತೀರಿ. ಅದಕ್ಕಾಗಿ ನಮಗೂ ಒಂದು ಕುತೂಹಲ ಐತಿ, ಈ ಒಂದು dairy farm ಹೋಗ್ಬೇಕು, ಇಲ್ಲಿ ಯಾವ ರೀತಿ ಮೇಂಟೆನೆನ್ಸ್ ಮಾಡತ್ತಾರ, ಯಾವ ರೀತಿ ಫೀಡ್ ಕೊಡತ್ತಾರ, ಯಾವ ರೀತಿ ಒಂದು ಎಮ್ಗಳದಾವು, ಕ್ವಾಲಿಟಿ ಎಮ್ಗಳದಾವು, ಹೆಂಗದಾವು, ಯಾವ ತಳಿ ಎಮ್ಗಳದಾವು ಅಂತೇಳಿ ನಮಗೂ ಒಂದ ಜಾಸ್ತಿ ಕುತೂಹಲ ಇತ್ತು. ಆದ ಕಾರಣ ಈ ಒಂದು dairy farm ಬಂದದೀವು. ಬರೀ ಈ ಒಂದು ಫಾರ್ಮ್ ನ ಯಾವ ರೀತಿ ಮ್ಯಾನೇಜ್ ಮಾಡ್ತಾರ, ಯಾವ ರೀತಿ ಒಂದು ಮೇಂಟೆನೆನ್ಸ್ ಮಾಡ್ತಾರ ಅಂತ ತಿಳ್ಕೊಳ್ಳೋಣ. ಈ dairy farm ಎಲ್ಲಿ ಲೊಕೇಟ್ ಆಗೈತಪ್ಪ ಅಂದ್ರ ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಕಲ್ಲೋಳಿ ಅನ್ನೋ ಒಂದು ಗ್ರಾಮದಾಗ ಲೊಕೇಟ್ ಆಗೈತಿ. ಬನ್ನಿ, ನಮ್ ಜೊತೆ ಆ, ರಾಯಣ್ಣ dairy farm ಹೌಸ್ ನ ಮಾಲೀಕರದಾರ. ಸರ್ ನಮಸ್ಕಾರ, ತಮ್ಮ ಹೆಸರು sir?
ನಮಸ್ಕಾರ, Santosh Ningappa Yadagud.
Rayanna dairy farm house ನ ಒಂದ ಸಂಕ್ಷಿಪ್ತ ಒಂದ್ ಪರಿಚಯ ಮಾಡ್ಕೊಡ್ರಿ ನಮ್ಗ.
ರಾಯಣ್ಣ dairy farm ಅಂತಾರ ಇದ. ಮೊದ್ಲಿಗೆ ನಾವ್ ಒಂದ್ ಎಮ್ಮೆ ತಂದಿದ್ದು ರೀ, ಅದರಿಂದ ಲಾಭ ಬರಂದೆ ಆ ಅಂದ್ರ ನಾವ್ ಹೈನುಗಾರಿಕೆ ಏನ್ ಮಾಡಿಲ್ರಿ. ಈಗ ಮೂರ್ ತಿಂಗಳ ಚೆಕ್ ಇದ್ದದ್ದು ತಂದ್ರಿ, ಇದ್ ಯಾಕದಕ್ಕೂ ಮಾರದ ಇಂತಾವ್ ಮಾಡತ್ರಿ. ಆಮ್ಯಾಗ ಒಂದರಿಂದ ಲಾಭ ಅನ್ಸಂದೆ ಹಂಗ ಈಗ ಒಂದ್ ಇಪ್ಪತ್ತೆಂಟು ಎಮ್ಮೆ ಮಾಡಿದ್ವಿ.
ಈಗ ಸದ್ಯಕ್ಕೆ ಇಪ್ಪತ್ತೆಂಟು ಅದಾವ್ರಿ.
ಹಾ, ಇಪ್ಪತ್ತೆಂಟು ಅದಾವ್ರಿ.
ಮೊದ್ಲು ಸ್ಟಾರ್ಟಿಂಗ್ ಮಾಡುವಾಗ ಒಂದ್ ಎಮ್ಮಿಂದ ಸ್ಟಾರ್ಟ್ ಅಪ್ ಮಾಡಿದ್ರಿ.
ಒಂದ್ ಎಮ್ಮೆ ಅಂದ್ರ ಚಾಲೂ ಮಾಡಿದ್ರಿ, ಈಗ ಸದ್ಯಕ್ಕ ಇಪ್ಪತ್ತೆಂಟು ಅದಾವ.
ಇಪ್ಪತ್ತೆಂಟು ಎಮ್ಮೆ ಅದಾವ್ರಿ.
ಹಾ,
ಸರ್ ನಿಮಗೆ ಇಲ್ಲಿ ಯಾವ್ಯಾವ ವೆರೈಟಿ ಎಮ್ಮೆ ತಂದಾರಿ? ಮುರ್ರಾ ಒಂದಾಯ್ತು, ಯಾವ್ಯಾವ ವೆರೈಟಿ ತಂದಾರಿ ಸರ್? ಈಗ
ಮುರ್ರಾ ಐತ್ರಿ, ಮೆಂಡ ಒಂದ್ ಐತ್ರಿ, ಒಂದ್ ಜಾಫರ್ ಬಾದಿ ಒಂದ್ ಐತ್ರಿ.
ಯಾವ್ಯಾವ ವೆರೈಟಿ ತೋರ್ಸ್ರಿ ಸರ್ ನಮ್ಗೀಗ?
ಇದು ಮುರ್ರಾ ಅಂತ ಹೇಳಿದ.
ಅದು ಮುರ್ರಾ ಐತ್ರಿ,
ಹಾ, ಇದ ಮೇಂಡಾರ್ ಇದು. ಈ ಕೊಂಬೆಲ್ಲ ಹಿಂಗ ಅಳಿಗಾಡೋದ ಇದೊಂದು ವಿಶೇಷತೆ ಎಮ್ಮೆ ಇದು. ಜಾಫರ್ ಬಾದಿ ಅಂತಾರ ಇದು.
ಜಾಫರ್ ಬಾದಿ ರೀ.
ಹಾ ರೀ,
ಈ ಒಂದು ಮುರ್ರಾ ಎಮ್- ತಳಿ ಎಮ್ಮೆನ ನೀವ್ ಹೆಂಗ ಹರಿಯಾಣದಿಂದ ತರ್ತೀರೋ ಏನ್ ಅಲ್ಲಿ ಲೋಕಲ್ ಡೀಲರ್ಗಳಿಂದ ತರ್ತೀರಿ ಸರ್?
ಹರಿಯಾಣದಿಂದನ ತರ್ತೀವ್ರಿ.
ಹರಿಯಾಣದಿಂದ ರೀ.
ಹಾ,
ಈ ಫಾರ್ಮ್ ನ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳ್ರಿ ಸರ್ ನಮ್ಗೆ. ಯಾವ ಟೈಪ್ ಮ್ಯಾನೇಜ್ ಮಾಡ್ತೀರಿ, ಯಾವ ಟೈಪ್ ಹೆಂಗ್ ಹೆಂಗ್ ಕೆಲಸ ಮಾಡ್ತೀರಿ ಅಂತ ಹೇಳಿ.
ನಾವು ಟೋಟಲ್ ಆಗಿ ನಾಲ್ಕು ಮಂದಿ ಕೆಲಸ ಮಾಡ್ತೀವ್ರಿ ಇಲ್ಲಿ. ಅಂದ್ರ ಬೆಳಿಗ್ಗೆ ಎದ್ದ ಸಗಣಿ ತೆಗೆದನ್ರಿ, ಮೇವ್ ಹಾಕೋದಕ್ಕ ಒಟ್ಟ ನಾಲ್ಕು ಮಂದಿ ಕೆಲಸ ಮಾಡ್ತೀವ್ರಿ.
ನಾಲ್ಕ್ ಮಂದಿ ಕೆಲಸ ಮಾಡ್ತೀರಿ.
ಬೆಳಿಗ್ಗೆ ಒಂದ್ ಇದನ್ನೆಲ್ಲ ಸ್ವಚ್ಛ ಮಾಡಿ ಆ, ಒಂದ್ ಮೇವ್ ಹಾಕಿವ್ರಿ ಎಂಟರ ಸುಮಾರು ಅದಾವ್ರಿ. ಮತ್ತ ಒಂದ್ ಗಂಟೆ ಸುಮಾರು ನೀರ್ ಕುಡಿಸಿ ಅವಾಗ ಒಂದ್ ಮೇವ್ ಹಾಕ್ತಿವ್ರಿ. ಸಂಜೆ ನಾಲ್ಕಕ್ಕೊಮ್ಮೆ ಮತ್ತ ಅವಾಗ ಒಂದ್ ಮೇವ್ ಹಾಕಿರ್ತೀವ್ರಿ. ಒಟ್ ಹಾ, ನಾಲ್ಕು ಗಂಟೆಗೆ ಒಂದ್ ಮೇವ್ ಕೊಡ್ತೀವ್ರಿ.
ನಾಲ್ಕ್ ಗಂಟೆಗೊಮ್ಮೆ ಮೇವ್ ಕೊಡ್ತೀರಿ.
ಒಟ್ಟ ಟೋಟಲ್ ಆಗಿ ನಾಲ್ಕು ಮೇವ್ ಆಗ್ಲಿ ಹಿಂಗ ಒಂದ್ ಐದ್ ಟೈಪ್ ಹಾಕ್ತಿವ್ರಿ ಮೇವ್.
ಐದ್ ಟೈಪ್ ಮೇವ್ ಕೊಡ್ತೀರಿ.
ಹಾ ರೀ.
ಯಾವ ಟೈಪ್ ಮೇವ್ ಕೊಡ್ತೀರಿ ಫೀಡಿಂಗ್ ನಿಮ್ಗೆ?
ಗೊಂಜಾಳ ರೀ, ಸಜ್ಜಿಗಡ್ಡಿ ರೀ, ಮತ್ತ ಕಬ್ಬ್ ರೀ, ಸೈಲೇಜ ಇವನ್ನೆಲ್ಲ.
ಸೈಲೇಜ್ ಅಂದ್ರೆ ನೀವು ಸೈಲೇಜ್ ಯಾವ ತಿಂಗಳದಾಗ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀರಿ ಅದನ್ನ? ಅಂದ್ರ ಈಗ ಎಲ್ಲಾ ಟೈಮ್ದಾಗು ನಮ್ಮ ರೈತರ ಸೈಲೇಜ್ ಮೇವ ಇರಂಗಿಲ್ರಿ.
ಹಾ,
ಆ ಯಾವ ಟೈಪ್ ತಿಂಗಳದಾಗ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀರಿ ರೀ?
ಈ ಆಗಸ್ಟ್ದಾಗ ನಮ್ಮ ಅರ್ಶಿನದಾಗ ಗೊಂಜಾಳ ಮೇವ್ ಬಂದಿರ್ತೈತ್ರಿ.
ಹಾ ರೀ.
ಅದ ವೇಸ್ಟ್ ಆಕಿರ್ತೈತ್ರಿ. ಅದಕ್ಕ ಈಗ ಎಲ್ಲಾ ಅದನ್ನ ಸೈಲೇಜ್ ಮಾಡಿ ಇದನ್ ಮಾಡಿ ಇಟ್ಕೊಂಡ್ ಬಿಡ್ತೀವಿ.
ಒಂದ್ ಸೈಲೇಜ್ ಮಾಡಿದ್ರೆ ಎಷ್ಟ್ ದಿನ ಹಾಕ್ಬೋದ್ರಿ ಅದನ್ನ?
ಅದ ಒಂದ್ ಬ್ಯಾಗ್ ಒಂದ್ ಇಷ್ಟ ದನಕ್ಕ ಅಂದ್ರ ಒಂದ್ ಹದಿನೈದ್ ದಿನ ಹಾಕ್ಬೋದ್ರಿ ಒಂದ್ ಬ್ಯಾಗ್.
ಹದಿನೈದು ದಿನ ಅ- ಅಂದ್ರ ಅದ್ರ ವ್ಯಾಲಿಡಿಟಿ ಕೇಳತ್ತೀವ್ರಿ ನಾವ್.
ಒನ್ ಟೈಮ್ ಮೇವ್ ಅಷ್ಟೇ ರೀ ಅದು.
ಅಂದ್ರ ಈಗ ಒಮ್ಮೆ ಬ್ಯಾಗ್ ರೆಡಿ ಮಾಡಿ ಇಟ್ಟಿವಂದ್ರ ಎಷ್ಟ್ ವರ್ಷ ತನಕ ಇಡ್ಬೋದು, ಇಟ್ ಹಾಕ್ಬೋದು ಅಂತೇಳಿ.
ಹಾ ರೀ. ಅದ ಒಂದ್ ಮೂರ್ ಆಗ್ಲಿ ನಾಲ್ಕ್ ತಿಂಗಳ ತನ ಬೇಕಾದಷ್ಟ.
ನಾಲ್ಕ್ ತಿಂಗಳ ತನ ಬಿಟ್ಟು ಬೇಕಾದಂಗ ಹಾಕ್ಬೋದು, ಏನ್ ನಾವು ಕೆಡಂಗಿಲ್ರಿ ಅದು.
ಹಾ ಹಾ ಏನು ಕೆಡುದಿಲ್ಲ.
ಈ ಫಾರ್ಮ್ನ್ಯಾಗ ಎಲ್ಲಾ ಎಮ್ಗಳು ಒಂದ್ ಸೆಲ್ಲಿಂಗ್ ಪರ್ಪಸ್ ಅಂತ ಹೇಳಿ, ಹೆಂಗ್ ಸೆಲ್ಲಿಂಗ್ ಪರ್ಪಸ್ ಒಂದ್ ಸ್ವಲ್ಪ ಮಾಹಿತಿ ಕೊಡ್ರಿ ನಮ್ಗೆ. ಹೆಂಗ್ ಸೇಲ್ ಮಾಡ್ತೀರಿ, ಯಾವಾಗ ತರ್ತೀರಿ ಎಮ್ಗಳು ಅಂತೇಳಿ.
ನಾವ ಫಸ್ಟಿಗೆ ನಾಲ್ಕ್ ತಿಂಗಳ ಚೆಕ್ ತರ್ತೀರಿ ಎಮ್ಮಿಗಳನ್ನ. ನಾಲ್ಕ್ ತಿಂಗಳ ಚೆಕ್ ಅಂದ್ರ ಒಂದ್ ನಾವು ಒಂದ್ ಐದ್ ತಿಂಗಳ ತನ ಮೇಸ್ಕೊಂಡ ಇಳ್ಯಾಕ ಅದಕ್ಕನ ಮಾರ್ತೀವ್ರಿ ಇದನ್ನ ಎಮ್ಮಿ.
ಇಳ್ಯಾಕ ಆದ್ಕೂಡ್ನ ಸೇಲ್ ಮಾಡ್ಬಿಡ್ತೀರಿ ಎಮ್ಮೆ.
ಹಾ, ಇಳ್ಯಾಕ ಅದಕ್ಕನ ಸೇಲ್ ಮಾಡ್ತೀವ್ರಿ. ಅಂದ್ರ ಒಟ್ಟ ನಾವ್ ತರುವಲ್ಲಿ ಫುಲ್ ಚಲೋ ಕ್ವಾಲಿಟಿ ಇದ್ದಿದ್ ಎಮ್ಮಿ ತರ್ತೀವ್ರಿ. ಮುರ್ರಾ, ಆ, ಮೆಂಡಾ, ಜಾಫ್ರಾಬಾದಿ ಇಂತ ಚಲೋ ಕ್ವಾಲಿಟಿ ಎಮ್ಮಿಗಳು ತರ್ತೀವ್ರಿ. ಮತ್ತ ಒಂದ್ ನಾಲ್ಕ್ ತಿಂಗಳ ಮೇಯ್ಸಿ ಇಳ್ಯಾಕ ಅದಕ್ಕನ ಮಾರಿ ಬಿಡ್ತೇವ್ರಿ.
ಈಗ ಮುರ್ರಾ ಎಮ್ಮೆ ಅಂತ ಹೇಳಿದ್ರಿ ನೀವೀಗ ಮುರ್ರಾ ಎಮ್ಮೆ ಪರ್ಚೇಸ್ ಮಾಡಿ ಬರುವಾಗ ಏನೇನ್ ಕ್ವಾಲಿಟಿ ನೋಡಿ ತರ್ತೀರಿ ಸರ್ ಈಗ ಅದ್ರಾಗ?
ನಾವ್ ಮೊದ್ಲಿಗ್ ಕೊಂಬ ಅಂದ್ರ ಕ್ವಾಲಿಟಿ ಎಷ್ಟ್ ಇದೈತಿ ಅನ್ನೋದು ಅದನ್ನ ನೋಡ್ತೀವ್ರಿ. ಅಂದ್ರ ಕೊಂಬ ಇವೆಲ್ಲಾ ಫುಲ್ ರಿಂಗ್ ಇರ್ಬೇಕ್ರಿ ಅದು.
ಕೊಂಬರಿಂಗ್ ಇದ್ರ ಪ್ಯೂರ್ ಮೇವ ಮುರ್ರಾ ರೀ ಅದಕ್ಕೆ.
ಹಾ, ಪ್ಯೂರ್ ಇರ್ತೈತಿ ಅಂತ ತಿಳ್ಕೊಬೇಕ್ರಿ. ಆಮ್ಯಾಲ ದಷ್ಟ ಪುಷ್ಟ ಇದ್ದಿದ್ದು ನೋಡಿ ತರ್ತೀವ್ರಿ.
ದಸ್ಟ್ ಪುಸ್ಟ್ ಇರ್ಬೇಕ್ರಿ.
ಹಾ, ಆಮ್ಯಾಲ ಕೆಂಚಲ ನೋಡ್ಬೇಕ್ರಿ. ಕೆಂಚಲ ನೋಡ್ಕೊಂಡ ಆ ನರ ಎಲ್ಲಾ ಚಲೋ ತಂಗಿ ಚೆಕ್ ಮಾಡಿ.
ಕೆಂಚಲ ಹೆಂಗ್ ನೋಡ್ಬೇಕ್ರಿ? ಹೆಂಗ ಈಗ ಏನ್ ಗಂಟದಾವು ಏನ್ದಾವು
ಅಂದ್ರ ಇವ ಇವ್ ಮಲಿ ಎಲ್ಲಾ ಕರೆಕ್ಟ್ ಇರ್ಬೇಕ್ರಿ, ಅವು ಸೀದಾ ಇರ್ಬೇಕು. ಗಂಟದ ಹಾ, ಒಂದ ಸಮ ಇರ್ಬೇಕ್ರಿ.
ಒಂದ ಸಮ ಇರ್ಬೇಕ್ರಿ. ಹಾ ರೀ.
ಒಂದ ಸಮ ಇರ್ಬೇಕ್ರಿ. ಮತ್ತ ಒಳಗ ಮಲಿಗೆಲ್ಲ ಗಂಟೆ ಇರ್ತಾವ, ಅದನ್ನೆಲ್ಲ ಚೆಕ್ ಮಾಡಿ ನೋಡಿ ತಗೋತೀವಿ ನಾವು. ದಪ್ಪ ಇತ್ತಂದ್ರ ಎಮ್ಮೆ ಹಿಂಡತೈತಿ ಅಂತ ತಿಳ್ಕೊಬೇಕ್ರಿ ಅದಕ್ಕ.
ಹಾಲ್ ನರ ದಪ್ಪ ಇರ್ಬೇಕ್ರಿ.
ಹಾ ರೀ,
ಯಾವ ನರ ಅಂತ ಒಂದ್ ಸ್ವಲ್ಪ ತೋರಿಸ್ರಿ.
ಇಲ್ಲಿ ಇರ್ತೈತ್ರಿ, ಇಲ್ಲಿ.
ಆ ನರ ದಪ್ಪ ಇರ್ಬೇಕ್ರಿ.
ಹಾ, ದಪ್ಪ ಇರ್ಬೇಕು.
ಸರ್, ಈಗ ಮುರ್ರಾ ತಳಿ ಎಮ್ಮಿ ಒಂದ್ ಹೊತ್ತಿಗೆ ಎಷ್ಟ್ ಹಿಂಡ್ತೈತ್ರಿ ಸರ್ ಈಗ ಇದು?
ಎಂಟ್ ಲೀಟರ್ ಹಿಂಡತೈತ್ರಿ ಅದು.
ಒಂದ್ ಹೊತ್ತಿಗೆ ಎಂಟ್ ಲೀಟರ್ ರೀ.
ಹಾ, ಎಂಟ್ ಲೀಟರ್.
ಎರಡು ಹೊತ್ತಿನ ಸೇರಿ
ಹದ್ನಾಕ ಹದಿನೈದರ ತನ ಬರ್ತೈತಿ.
ಹದಿನೈದು ಲೀಟರ್ ತನ ಹಿಂಡ್ತೈತ್ರಿ.
ಹಾ ರೀ.
ಸರ್, ಇದು ಯಾವ ತಳಿ ಎಮ್ರಿ ಇದು? ಒಂದ್ ಸ್ವಲ್ಪ ಡಿಫ್ರೆಂಟ್ ಕಾಣತೈತಿ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡ್ರಿ. ಯಾವ ತಳಿ, ಎಷ್ಟೆಷ್ಟ್ ಹಿಂಡ್ತೈತಿ, ಇದ್ರ ಹೆಂಗ್ ಹೆಂಗ್ ನೋಡ್ತಾ ಇರ್ತೀರಿ ಅನ್ನೋದು ಒಂದ್ ಮಾಹಿತಿ ಕೊಡ್ರಿ.
ಇದು ಮೆಂಡ ಅಂತ ಹೇಳ್ರಿ.
ಮಿಂಡಾರಿ.
ಹಾ ರೀ, ಮೆಂಡ.
ಹಾ ರೀ.
ಇದು ಹದಿನಾರು ಲೀಟರ್ ತನ ಹಿಂಡೈತ್ರಿ ಅದು ನಮ್ಮ ಮನ್ಯಾಗ.
ಹದಿನಾರು ಲೀಟರ್ ತನ ಹಿಂಡೈತ್ರಿ.
ಹಾ, ಹಿಂಡೈತ್ರಿ.
ಸ್ಪೆಷಲ್ ಏನ್ರಿ ಅದ್ ನೋಡಾಕ ಹೆಂಗ್ ಹೆಂಗ್ ಕಾಣ್ತೈತಿ?
ಇವ್ ಎರಡು ಕೊಂಬ್ ಹಿಂಗ್ ತಳಗ ಇರ್ತಾವ್ರಿ ಇವು. ಇದ ಅಳಿಗಾಡ್ತೈತ್ರಿ ಇದನ್ನ. ನಾವ್ ತಗೋ ಹಾ ತಗೋತ್ನ್ಯಾಗ ಚೆಕ್ ಮಾಡಿ ತಗೋಬೇಕ್ರಿ ಮೆಂಡ ಅಂತ ಹೇಳಿರಿ.
ಅಳ್ಗ್ಯಾಡ್ತಾವ್ರಿ ಕೊಂಬ್ರಿ.
ಎರಡು ಕೊಂಬ್ ಅಳಿಗಾಡೋದ್ ನೋಡಿ ತಗೋ.
ಪ್ಯೂರ್ ಮೆಂಡ ಅಂದ್ರೆ ಎರಡು ಕೊಂಬ ಅಳ್ಗ್ಯಾಡ್ತಿರ್ತಾವ್ರಿ.
ಹಾ, ಅಳಿಗಾಡ್ತಾವ್ರಿ.
ಸರ್, ಇದು ಯಾವ ವೆರೈಟಿ ಎಮ್ರಿ? ಇದ್ ನೋಡಾಕ ಸ್ವಲ್ಪ ಡಿಫ್ರೆಂಟ್ ಕಾಣತೈತ್ರಿ ನಮ್ಗೆ. ಯಾವ ವೆರೈಟಿ ಎಮ್ರಿ ಇದು?
ಜಾಫರ್ ಬಾದಿ ಅಂತ ಹೇಳಿ ಅದು.
ಜಾಫರಾಬಾದಿ ರೀ.
ಹಾ ರೀ.
ಇದು ನಮ್ಮ ಮುರ್ರಾ ತಳಿ ಎಮ್ಮಿಗೂ ಇದಕ್ಕೆ ಏನೇನ್ ಫರ್ಕ್ ಬರ್ತೈತ್ರಿ ಸರ್?
ಅಂದ್ರ ಈ ಕೊಂಬ ಇದು ಅದಾವ ನೋಡ್ರಿ ಅವು. ಅಂದ್ರ ತಳಗ ಬಾಕಾಗಿ ಹಿಂಗ ರಿಂಗ್ ಆಗಿರ್ತೈತ್ರಿ ಅದ.
ಕೆಳಗ್ ಬಾಕಾಗಿ ರಿಂಗ್ ಆಗಿರ್ತಾವ್ರಿ ಜಾಫರಾಬಾದಿ.
ಹಾ, ರಿಂಗ್ ಆಗಿರ್ತಾವ.
ಹಾಲ್ ಹಿಂಡಾಕದು ನಮ್ಮ ಮುರ್ರಾ ಎಮ್ಮಿಕ್ಕಿಂತ ಹೆಚ್ಚ ಹಿಂಡ್ತೈತ್ರಿ ಏನ್ ಕಡಿಮೆ ಹಿಂಡ್ತೈತಿ, ಹೆಂಗ್?
ಹೆಚ್ಚ ಕಾಣ್ತೈತ್ರಿ ಅದು. ಮೂರ ಎಮ್ಮಿಕಿಂತ ಹೆಚ್ಚ ಕಾಣ್ತೈತಿ. ಹದಿನೈದ್ ಲೀಟರ್ ತನ ಹಿಂಡೈತಿ ನೋಡ್ರಿ.
ಹದಿನೈದು ಲೀಟರ್ ತನ ಹಿಂಡೈತ್ರಿ.
ಹಾ,
ಈಗ ನಿಮ್ಮ ಫಾರ್ಮ್ನ್ಯಾಗ ಜಾಸ್ತಿ ಅಂದ್ರೆ ಯಾವ ತಳಿ ಎಮ್ದಾವ್ರಿ?
ಮುರ್ರಾ ಅದಾವ್ರಿ.
ಮುರ್ರಾನ ಜಾಸ್ತಿ ಹಾಕಕ್ ಕಾರಣ ಏನ್ರಿ?
ಇಲ್ಲಿ ಅಂದ್ರ ಈ ಲೋಕಲ್ ಏರಿಯಾದಾಗ ಹೊಂದ್ಕೋತಾವ್ರಿ ಇವ.
ಲೋ- ನಮ್ ಲೋಕಲ್ ಕ್ಲೈಮೇಟ್ ಹೊಂದ್ಕೋತಾವ್ರಿ,
ಹಾ, ಹೊಂದ್ಕೋತಾವ್ರಿ. ಅಂದ್ರ ಇವ ಒಂದ್ ಸ್ವಲ್ಪ ಜಾಫರ್ ಬಾದಿ ಅನ್ನೋ ಇವೆಲ್ಲಾ ಅಂದ್ರ ಇಲ್ಲಿ ಹೊಂದ್ಕೋಕ ಗೋಳ ಆಕೈತವಕ. ಇವು ಮುರ್ರಾ ಇದ್ದಿದ್ದು ಹೊಂದ್ಕೋತಾವ್ರಿ, ಲಗ್ ಅಡ್ಜಸ್ಟ್ ಆಕಾವ್ರಿ.
ಜಲ್ದಿ ಹೊಂದ್ಕೋತಾವ್ರಿ.
ಹಾ.
ನಮ್ಮ ಇಲ್ಲಿ ಫೀಡಿಂಗ್ ಆಗಿರ್ಬೋದು, ಇದಕ್ಕೂ ಜಲ್ದಿ ಹೊಂದ್ಕೋತಾವ್ರಿ.
ಹಾ, ಆಗ ಹೊಂದ್ಕೋತಾವ್ರಿ.
ನೀವು ಜ- ಅದಕ್ಕ ಜಾಸ್ತಿ ಇಲ್ಲಿ ತರ್ತಿರ್ತೀರಿ. ಮತ್ತ್ ಸೆಲ್ಲಿಂಗ್ ಜಾಸ್ತಿ ಯಾವ್ದೈತ್ರಿ ನಿಮ್ಗೆ ಇಲ್ಲಿ?
ಇಲ್ಲಿ ನಮಗ್ ಮುರ್ರಾನ ಜಾಸ್ತಿ ಐತಿ.
ಮುರ್ರಾನ ಜಾಸ್ತಿ ಸೆಲ್ಲಿಂಗ್ ಐತ್ರಿ.
ಹಾ,
ನೀವೀಗ ಸೆಲ್ಲಿಂಗ್ ಪರ್ಪಸ್ ಮಾಡತ್ತೀರಿ, ಎಮ್ಮಿ ಪರ್ಚೇಸ್ ಎಷ್ಟ್ ರೇಟಿಗೆ ತರ್ತೀರಿ ನೀವು? ಇಲ್ಲಿ ಎಷ್ಟಕ್ ಮಾರ್ತೀರಿ, ಎಷ್ಟ್ ತಿಂಗ್ಳು ಇಟ್ಕೋತೀರಿ, ಅದೊಂದ್ ಸ್ವಲ್ಪ ಹೇಳ್ರಿ ನಮ್ಗೆ.
ನಾವ ಈಗ ಇ- ಇದನ್ನ ತಂದಿದ್ದು ರೇಟ್ ಹೇಳ್ತೇನೆ ನೋಡ್ರಿ. ಎಪ್ಪತ್ತೆರಡ್ ಸಾವಿರ ರೂಪಾಯಿ ಕೊಟ್ಟು ತಂದಿದ್ದು ಇದನ್ನ. ಇವತ್ತ ಒಂದ್ ಲಕ್ಷ ಹದಿನೈದು ಸಾವಿರ ರೂಪಾಯಿ ಕೇಳ್ಯಾರಿ, ಕೊಟ್ಟಿಲ್ರಿ. ನಾವು ಇನ್ನ ಒಂದ್ ಇಪ್ಪತ್ತರ ತನ ಬಂದ್ರ ಕೊಡ್ಬೇಕಂತ ಕಾದ್ದುರಿ.
ಒಂದ್ ಲಕ್ಷ ಇಪ್ಪತ್ ಸಾವಿರ ತನಕ ಅದ ರೀ.
ಹಾ, ಇಪ್ಪತ್ ಸಾವಿರ ತನ ಬರೋ ತನ ಕಾದ್ದು.
ನೀವು ಈಗ ಎಮ್ಮಿ ಪರ್ಚೇಸ್ ಮಾಡ್ಕೊಂಡ್ ಬರುವಾಗ ಒಂದೊಂದ್ ಎಮ್ಮಿ ತರ್ತೀರೋ ಏನ್ ಎಷ್ಟ್ ಎಮ್ಮಿ ತರ್ತೀರಿ?
ಇಲ್ರಿ, ಈಗ ಇಲ್ಲಿ ಎಷ್ಟ ಜಾಗ ಇರ್ತೈತ್ರಲ್ಲ, ಒಂದ್ ಮಾರಿತ್ನಾರ ಒಂದ್ ತರ್ತೀರಿ, ಮೂರ್ ಮಾರಿರ ಮೂರ್ ತರ್ತೀರಿ, ಹಿಂಗ.
ಇಲ್ಲಿ ಎಷ್ಟ್ ಎಮ್ಮಿ ಮಾರ್ತಾವ ಅದ್ರ ಬೇಸ್ ಮೇಲೆ ಹೊಳ್ಳಿ ತರ್ತೀರಿ.
ಹಾ, ಆತರ ಮೇನ್ ತರ್ತ. ಹಾ, ಮೊನ್ನೆ ಒಂದ್ ನಾಕ್ ಎಮ್ಮಿ ಕೊಟ್ಟಿದ್ದು ರೀ. ಅದ್ರ ನಾಕ್ ಎಮ್ಮಿ ಕೊಟ್ರ ನಾಕ್ ಲಕ್ಷ ತೊಂಬತ್ತೈದ್ ಸಾವಿರ ರೂಪಾಯಿಗ್ ಮಾರ್ಯಾವ್ರ ಅವ್. ಹತ್ ಹಾ, ತೊಂಬತ್ತೈದ್ ಸಾವಿರಕ್ ಮಾರಿದ್ದು ರೀ.
ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ.
ಈಗ ಹೊಳ್ಳಿ ಮೂರ್ ಎಮ್ಮಿ ತಂದುರಿ.
ಅವ್ ನಾಲ್ಕು ಎಮ್ಮಿ ಮಾರಿದ್ರೆ ಮತ್ತ್ ಮೂರ್ ಎಮ್ಮಿ ತಂದ್ ಹಾಕಿರಿ.
ಹಾ, ಮೂರ್ ಎಮ್ಮಿ ತಂದುರಿ. ಇಲ್ಲಿ ಇವ್ ಯಾರ್ರಿ ಅದೊಂದ್ ನೋಡ್ರಿ.
ನಿಮ್ ಕಡೆ ಎಮ್ಮೆ ತೊಗೊಳಕ್ ಬಂದಾಗ ಹೆಂಗ ಒಂದೊಂದ್ ಎಮ್ಮಿ ಕೇರ ಒಂದೊಂದ್ ಎಮ್ಮಿ ಕೊಡ್ತೀರಿ ಏನ್ ಎರಡ್ ತಗೋಬೇಕಂತ ಹಿಂಗ ಏನೈತಲ್ರಿ?
ಇಲ್ಲಿ ಮೊದ್ಲಿಗೆ ನಮ್ಮಲ್ಲಿ ಎಷ್ಟ್ ಜಾಗ ಇರ್ತಾರಲ್ಲ, ಅದ್ರೊಳಗ ಎಷ್ಟ್ ಬೇರ್ತಾರಲ್ಲ, ಎರಡ್ ಬೇಕಾರ ಎರಡು ಕೊಡ್ತೀರಿ, ಒಂದ್ ಬೇಕಾರ ಒಂದು ಕೊಡ್ತೀರಿ. ಒಮ್ಮೆ ಈಗ ಮೊನ್ನೆ ನಾಲ್ಕ್ ಮಾರಿದ್ರಿ, ಹಂಗ ನಾಲ್ಕು ಯಾಕೆ ಒಮ್ಮೆ ಬಂದಿದ್ದ ನಾಲ್ಕು ಕೊಡ್ತೀರಿ.
ನಾಲ್ಕು ಶೇರ್ ಮಾಡ್ಬಿಡ್ತೀರಿ.
ಹಾ,
ಸರ್, ಈಗ ಈಗ ನಿಮ್ಮ ಈ dairy ಫಾರ್ಮ್ದಾಗ ಎಮ್ಮೆ ಪರ್ಚೇಸ್ ಮಾಡ್ಬೇಕನ್ನೋ ರೈತರು ಯಾವ್ದಾದ್ರು ಒಂದ ಮಧ್ಯವರ್ತಿನ ಕರ್ಕೊಂಡ ನಿಮ್ ತೆಗಿ ಎಮ್ಮೆ ಪರ್ಚೇಸ್ ಮಾಡ್ಬೇಕು, ಏನ ರೈತರ ನೇರವಾಗಿ ಬಂದ ನಿಮ್ ಕಡೆ ಪರ್ಚೇಸ್ ಮಾಡ್ಬೇಕು ಹೇಳ್ರಿ.
ನೇರವಾಗಿ ರೈತರು ಬಂದ್ರನು ಕೊಡ್ತೀವ್ರಿ. ಮತ್ತ ಹಿಂಗ ಯಾವಾರಿಗಳು ಅವ್ರೇನ್ ಬ್ಯಾ ಇದಿಲ್ರಿ. ರೈತರು ಬಂದ್ರನ ಆ ಮಧ್ಯವರ್ತಿಗಳು ಯಾರು ಬೇಕಾಗಿಲ್ರಿ.
ಮಧ್ಯವರ್ತಿಗಳು ಯಾರು ಬರೋದು ಬೇಡ್ರಿ.
ರೈತರು ಬಂದ್ರ ನೇರವಾಗಿ ಅವ್ರಿಗೆ ಕೊಡ್ತೀವ್ರಿ.
ಸರ್, ನಿಮ್ದು ಕ್ವಾಲಿಫಿಕೇಶನ್ ಏನ್ರಿ?
ನಮ್ದು ಡಿಗ್ರಿ ಆಗೈತ್ರಿ.
ಡಿಗ್ರಿ ಮುಗ್ದೈತ್ರಿ.
ಹಾ.
ಬೇರೆ ಕಡೆ ಡಿಗ್ರಿ ಮುಗಿಸಿ ಜಾಬ್ ಎಲ್ಲೂ ಹೋಗ್ಲಾರ್ದ ಈ dairy farming business start ಮಾಡಕ್ ಕಾರಣ ಏನ್ರಿ?
ಬೆಂಗಳೂರ ಮೈಸೂರ ಅಂತ ಹೇಳಿ ಹತ್ತ್ ಸಾವಿರ ಇಪ್ಪತ್ ಸಾವಿರ ಹೋಗಿ ದುಡಿಬ್ಯಾಡ್ರಿ. ಇಲ್ಲೇ ಎರಡ್ ಎಮ್ಮೆ ಕಟ್ರಿ, ಹತ್ತತ್ ಲೀಟರ್ ಹಿಂಡುವ. ಹತ್ತತ್ ಲೀಟರ್ ಹಿಂಡು ಕಟ್ರಿ ಅಂದ್ರ ನಿಮ್ಗ ಒಂದ್ ತಿಂಗಳಿಗೆ ಒಂದ್ ಮೂವತ್ ಸಾವಿರ ರೂಪಾಯಿ ಬರ್ತೈತಿ. ಒಂದ್ ಲೀಟರ್ಗೆ ಐವತ್ ರೂಪಾಯಿ ಆದ್ರ ಅಪ್ಪ ಅವನ ಬಿಟ್ಟ ಬೆಂಗಳೂರ ಮೈಸೂರ ಆತ ದುಡ್ಯಾಕ್ ಹೋಗ್ಬ್ಯಾಡ್ರಿ. ಎರಡ್ ಎಮ್ಮೆ ಕಟ್ರಿ, ತಿಂಗಳಿಗೆ ಮೂವತ್ ಸಾವಿರ ತಗೋರಿ.
ನೋಡ್ತಿರ್ಬೋದು ಇವ್ರಲ್ಲಿ ಮೇವನ್ನ ಯಾವ ರೀತಿ ಸ್ಟಾಕ್ ಮಾಡ್ಯಾರ ಅಂತೇಳಿ. ಇದು ಸೈಲೇಜ್ ಅಂತೇಳಿ. ಸೈಲೇಜ್ ಅಂದ್ರ ಈ ನಮ್ಗ ಯಾವ ಟೈಮ್ದಾಗ ಈ ಗೊಂಜಾಳ ಮೇವ್ ಆಗಿರ್ಬೋದು, ಯಾವ ಮೇವ್ ಜಾಸ್ತಿ ಬರ್ತೈತ್ಲ ಅದನ್ನ ಒಂದ ಮಷಿನ್ ಹಾಕಿ ಅದನ್ನ ಕಟ್ ಮಾಡಿ ಅದ್ರಾಗ ಸೈಲೇಜ್ ಪೌಡರ್ ಕುಡಿಸಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಒಂದ ಟೆಕ್ನಿಕ್. ಈ ಮೇವನ್ನ ನೀವು ವರ್ಷಾನ್ ಪೂರ್ತಿ ಯೂಸ್ ಮಾಡ್ಬೋದು.